ಹಲೋ ಫ್ರೆಂಡ್ಸ್, ಇವತ್ತು ಒಂದು ರೆಸಿಪಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಅದು ಏನಂದರೆ ಹಸಿ ಅಲಸಂಡೆ ಕಾಳು ಹಾಕಿ ಎಲ್ಲ ತರಕಾರಿಗಳ್ನ ಹಾಕಿ ಒಂದು ಸಾಗು ಮಾಡ್ತಾ ಇದ್ದಾರೆ. ಈ ಸಾಗುನ ದೋಸೆಗೆ, ಪೂರಿಗೆ, ರೊಟ್ಟಿ, ಚಪಾತಿ ಮತ್ತು ಬಿಸಿ ಅನ್ನಕ್ಕೂ ಹಾಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಸಾಗು ಖಾಲಿ ದೋಸೆಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಅಲಸಂಡೆ ಕಾಳು ಸಾಗು, ತರಕಾರಿ ಸಾಗು ಮಾಡ್ತಾಯಿದ್ದೀನಿ ದೋಸೆಗೆ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಇದು. ಹಸಿ ಅಲಸಂಡೆ ಕಾಳು ಮತ್ತು ತರಕಾರಿಗಳು ಎಲ್ಲ ಹಾಕ್ಬಿಟ್ಟು ಇದ್ರದ್ದೊಂದು ಸಾಗು ಮಾಡಿದ್ರೆ ಖಾಲಿ ದೋಸೆಗೆ ಮಾತ್ರ ಸೂಪರಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಹಸಿ ಕಾಳಲ್ಲಿ ಹಿಂಗೆಲ್ಲ ಬರುತ್ತೆ ಸಿಪ್ಪೆ ಮೇಗ್ಲದು. ಫಸ್ಟು ಹಸಿ ಅಲಸಂಡೆ ಕಾಳನ್ನು ಒಂದೆರಡು ಸಲ ಕೂಗಿಸ್ಕೋಬೇಕು. ದೋಸೆಗೆ ಮಾತ್ರ ಕಾಳು ಕಾಳು ಥರ ಇರಬೇಕು, ತುಂಬ ಚೆನ್ನಾಗಿ ಸ್ಮೂತಾಗಿ ಬೆಂದಿರಬೇಕು ಕಾಳುಗಳು. ಸ್ವಲ್ಪ ನೀರು ಹಾಕೋಣ, ಸ್ವಲ್ಪ ಉಪ್ಪು, ಎರಡು ಸಲ ಕೂಗಿಸ್ಕೋಬೇಕು. ಈಗ ತರಕಾರಿಗಳು ಹಸಿ ಅಲಸಂಡೆ ಕಾಳಿಗೆ ಹಾಕೋಕ್ಕೆ ಬೇಕಾಗುತ್ತೆ. ಸ್ವಲ್ಪ ಬೀನ್ಸು, ಒಂದು ಕ್ಯಾರೆಟು, ಒಂದು ಬದನೆಕಾಯಿ, ಹೀರೆಕಾಯಿ, ಗೆಡ್ಡೆಕೋಸು, ಆಲೂಗೆಡ್ಡೆ ಮತ್ತು ಒಗ್ಗರಣೆಗೆ ಈರುಳ್ಳಿ. ನಾವು ಯಾವ ತರಕಾರಿ ತಗೊಂಡ್ರು ಚೆನ್ನಾಗಿರುತ್ತೆ. ಇದನ್ನು ಸಣ್ಣಗೆ ಹಚ್ಕೊಂಡು ರೆಡಿ ಮಾಡ್ಕೋಬೇಕು. ಬೀನ್ಸ್ ಹಚ್ಕೊಂಡಿದ್ದೀನಿ, ಹೀರೆಕಾಯಿ ಹಚ್ಕೊಂಡಿದ್ದೀನಿ, ಈಗ ಗೆಡ್ಡೆಕೋಸು ಎಲ್ಲ ಸಣ್ಣಗೆ ಹಚ್ಕೋಬೇಕು. ಆಲೂಗಡ್ಡೆ ಇದ್ರೂ ಸಹ ಸಣ್ಣದಾಗಿ ಹಚ್ಕೋಬೇಕು. ಹೆಚ್ಚಿನ ತರಕಾರಿ ಎಲ್ಲ ನೀರಿಗೆ ಹಾಕಬೇಕು. ತೊಳೆದಿಟ್ಕೊಂಡರ ಹಚ್ಕೋಬೋದು, ಇಲ್ಲ ಹೆಚ್ಚರ ತೊಳ್ಕೊಬೋದು. ಕುಕ್ಕರಲ್ಲಿ ಹಾಕಿರೋಂಥ ಅಲಸಂಡೆ ಕಾಳು ಬೆಂದಿದೆ, ಎರಡು ಸಲ ಕೂಗಿಸಿದ್ದೆ. ಈಗೇನು ಹಚ್ಚಿರೋಂಥ ತರಕಾರಿಗಳನ್ನ ಇದಕ್ಕೆ ಹಾಕಬೇಕು. ಒಂದು ಸಲ ಕೂಗಿಸ್ಕೋಬೇಕು. ಅಲಸಂಡೆ ಕಾಳು ಬೆಂದಿದೆ, ಒಂದು ಸಲ ಕೂಗಿಸ್ಕೋಬೇಕು.
ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ 4 ಹಸಿರುಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹೆಸಳು, ಕಡಲೆ, ಗಸಗಸೆ ಒಂದು ಸ್ಪೂನು, ತೆಂಗಿನಕಾಯಿ. ಈಗ ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಖಾರದ ಪೌಡ್ರ್ ಹಾಕಿ ಮಾಡ್ಕೋಬೋದು. ಈ ಸಾಗುಗೆ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಪತ್ರೆ, ಸ್ವಲ್ಪ ಚಕ್ಕೆ, 4 ಲವಂಗ, ಒಂದು ಏಲಕ್ಕಿ. ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಈಗ ಅಲಸಂಡೆ ಕಾಳು ಮತ್ತು ತರಕಾರಿಗಳು ಬೆಂದಿದೆ, ತುಂಬ ಮೃದುವಾಗಿ ಬೆಂದಿದೆ. ಈ ಸಾಗುಗೆ ಮಾತ್ರ ತರಕಾರಿ ಮತ್ತು ಕಾಳುಗಳು ತುಂಬ ಚೆನ್ನಾಗಿ ಬೇಯಬೇಕು. ಈಗ ಸಾಗುಗೆ ಒಗ್ಗರಣೆ ಹಾಕೋಣ. ಸಾಸಿವೆ ಸಿಡಿತಿದ್ದಂಗೆ ಜೀರಿಗೆ, ಕರಿಬೇವು, ಈರುಳ್ಳಿ, ಈ ಟೊಮೊಟೊ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದು, ಬೇಗ ಬೆಂದ್ಬಿಡುತ್ತೆ. ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಡ್ಡಿ ಇತ್ತು, ಕಡ್ಡಿ ಇದ್ದರೆ ಇವಾಗಲೇ ಹಾಕ್ಬಿಡ್ಬೇಕು, ಕೊನೆಗೆ ಹಾಕೋದ್ಕಿಂತ. ಸ್ವಲ್ಪ ಬಲ್ತಿರೋ ಕಡ್ಡಿ ಇದ್ದರೆ ಸಣ್ಣಗೆ ಹಚ್ಚಿ ಹಾಕಿ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಹಾಕಿದ್ರೆ ಸಖತ್ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸ್ವಲ್ಪ ಧನಿಯಾ ಪೌಡ್ರು, ಜಾಸ್ತಿ ಹಾಕ್ಬಾರ್ದು. ಅಂತ ಮಸಾಲೆ ಇತ್ತಲ್ಲ, ಈಗ ಅದಕ್ಕೆ ಹಾಕೋಣ. ಫ್ರೈ ಆಗಿರೋಂಥ ಮಸಾಲೆಗೆ ಬೆಂದಿರೋಂಥ ತರಕಾರಿ ಮತ್ತು ಅಲಸಂಡೆ ಕಾಳನ್ನು ಹಾಕೋಣ. ಕರೆಕ್ಟಾಗಿದೆ ನೋಡಿರಿ, ಅಲಸಂಡೆ ಕಾಳು ತರಕಾರಿ ಎಲ್ಲ ಬೆಂದಿರೋದು. ಇದಾಗಲ್ಲ, ದೊಡ್ಡ ಪಾತ್ರೆಗೆ ಹಾಕಬೇಕು. ಬೇಯಿಸ್ಕೊಂಡಿರೋ ಅಲಸಂಡೆ ಕಾಳು ಮತ್ತು ತರಕಾರಿ ಕಟ್ಟಿತ್ತಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಕಟ್ಟನ್ನು ವೇಸ್ಟ್ ಮಾಡಬಾರ್ದು, ಸಾಗುಗೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚೆನ್ನಾಗಿ ಒಂದು ಕಡೆ ತನಕ ಕುದಿಸ್ಬೇಕು. ಈಗ ಕೊನೆಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ತುಂಬ ಆರೋಗ್ಯಕರವಾದ ಈ ಅಲಸಂಡೆ ಕಾಳು ಮತ್ತು ತರಕಾರಿಗಳ ಸ್ವಾದಿಷ್ಟಕರವಾದಂತಹ ಮತ್ತು ರುಚಿಕರವಾಗಿರುವಂತಹ ಈ ಸಾಗು ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀವಿ. ನಿಮ್ಗೇನಾರ ಇಷ್ಟ ಆದರೆ ಒಂದು ಲೈಕು, ಕಮೆಂಟು ಕೊಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.